ಉಡುಪಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಪ್ರಥಮ ಸಭೆಯು ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಉಡುಪಿ ತಾಲೂಕು ಅಧ್ಯಕ್ಷ ರಮೇಶ್ ಕಾಂಚನ್ ಅಧ್ಯಕ್ಷತೆಯಲ್ಲಿ ಉಡುಪಿ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆಯಿತು.
ಅವರಿಗೆ ಕೂಡ ನಾವು ಮುಟ್ಟಿಸುವಂತ ಕೆಲಸ ಮಾಡಬೇಕು. ಮತ್ತೆ ಈಗ ಈ ಸಮಿತಿಯ ಮಾಡಿದ ಉದ್ದೇಶನ ಅದೇ, ಜನರಿಗೆ ನಾವು ನ್ಯಾಯ ಕೊಡಿಸಬೇಕು, ಸರ್ಕಾರದ ಯೋಜನೆ ಮುಟ್ಟಿಸುವಂತ ಕೆಲಸ. ಸೊ ನಾವು ಮಿಡ್ಲ್ ಮ್ಯಾನ್ ಆಗಿ ನಿಮ್ಮ ಜೊತೆ ಸೇರಿ ಇದನ್ನು ಮುಟ್ಟಿಸುವಂತ ಕೆಲಸ ಮಾಡಬೇಕು ಮೇಡಮ್. ತಾವು ಸ್ವಲ್ಪ ನಮಗೆ ಕೋಆಪರೇಷನ್ ಕೊಡಬೇಕು. ಖಂಡಿತ ಇದರ ಪಟ್ಟಿ ತಾವು ತಗೊಳ್ಳಿ, ಮತ್ತೆ ಈ ಕೆಲಸವನ್ನು ಮಾಡೋಣ ಆದಷ್ಟು ಬೇಗ. ಇನ್ನೊಂದು ತಿಂಗಳ ನೆಕ್ಸ್ಟ್ ಮೀಟಿಂಗ್ ಒಳಗೆ ಒಂದು 50% ಆದ್ರೂ ಜನರಿಗೆ ನಾವು ಆ ಯೋಜನೆ ಮುಟ್ಟಿಸುವಂತ ಕೆಲಸ ಮಾಡಬೇಕು. ಮತ್ತೆ ಇದನ್ನು ಕರೆಕ್ಷನ್ ಮಾಡುವಂಥದ್ದು, ಸರಿ ಮಾಡುವಂಥದ್ದು ಕೆಲಸ ಕೂಡ ಮಾಡಬೇಕು.
ಸರ್, ಆಮೇಲೆ ನಾವು ಪೋಸ್ಟ್ ಆಫೀಸಲ್ಲಿ ಡೈರೆಕ್ಟ್
ಜವಾಬ್ದಾರಿ ನೀವು ಇಲಾಖೆಯಿಂದ ಕೊಟ್ಟಿರ್ತೀರಿ, ಅದನ್ನು ಅವರು ಯಾವುದೇ ರೀತಿಯ ಪಾರ್ಶಾಲಿಟಿ ಮಾಡದೆ ಜನರಿಗೆ ಒಂದು ನ್ಯಾಯ ಕೊಡಬೇಕು, ಈ ರೀತಿಯಲ್ಲಿ ಕೆಲಸ ಮಾಡಬೇಕು. ನೀವು ಅಂಥದ್ದು ಯಾವ್ದು ಅಂತ ಚೆಕ್ ಮಾಡಬೇಕು. ನೋಡಿ, ಇದು ಸರ್ಕಾರದ ಯೋಜನೆ, ಜನರಿಗೆ ಮುಟ್ಟಿಸಬೇಕು, ನಮ್ಮ ಜವಾಬ್ದಾರಿ ಅಷ್ಟೇ. ಹಾಗಾಗಿ ಈ ನಿಮ್ಮ ಟೀಚರ್ಸ್ಗಳಿಗೆ ನೀವು ಏನು ಆದೇಶವನ್ನು ಮಾಡಿದಿರಿ, ಅದನ್ನು ಅವರು ನಿಭಾಯಿಸ್ತಾರ ಇಲ್ವಾ ಅಂತ ನೀವು ಚೆಕ್ ಮಾಡಬೇಕು. ಮತ್ತೆ ಇದು ಆಹಾರ ಇಲಾಖೆ ಮೇಡಮ್ ಅವರು ಈಗ ಅವರು ಹೇಳಿ ಸದಸ್ಯರು.
ಅವರು ಪಂಚಾಯತ್ನ ಮೀಟಿಂಗಿಗೆ ಬರುವುದಿಲ್ಲ ಅಧ್ಯಕ್ಷ. ಪಂಚಾಯತ್ನಲ್ಲಿ ಈ ಬಗ್ಗೆ
ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಉಡುಪಿ ತಾಲೂಕು ಅಧ್ಯಕ್ಷ ರಮೇಶ್ ಕಾಂಚನ್ ಮಾತನಾಡಿ, ಸರಕಾರದ ಮಹತ್ವಾಕಾಂಕ್ಷೆಯ ಈ ಗ್ಯಾರಂಟಿ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಮತ್ತು ಸಮಿತಿಯವರು ಒಟ್ಟಾಗಿ ಇನ್ನಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡುವ ಅಗತ್ಯವಿದೆ. ಮುಂದಿನ ಸಭೆಯಲ್ಲಿ ಎಲ್ಲ ಇಲಾಖಾ ಅಧಿಕಾರಿಗಳು ದಾಖಲೆಯೊಂದಿಗೆ ಸಭೆಗೆ ಹಾಜರಾಗಬೇಕು. ಸಭೆಗೆ ಹಾಜರಾಗದ ಅಧಿಕಾರಿಗಳ ಬಗ್ಗೆ ಡಿಸಿಗೆ ದೂರು ನೀಡಲಾಗುವುದು ಎಂದರು.
ಸೆಪ್ಟೆಂಬರ್ ತಿಂಗಳಿಗೆ ರಿಜಿಸ್ಟರ್ಡ್ ಬಂದ್ಬಿಟ್ಟು 42,175.
ಏನದು?
ನೋಂದಣಿಯಾದವರು.
ನಾವು ಸಿಕ್ಕಿದ ಜನರದು ಪಟ್ಟಿ.
ಸಿಕ್ಕಿದವರು 39,823.
ನಾವು ಅಮೌಂಟ್ ಅಲ್ಲಿ ಕೇಳ್ತಾ ಇದ್ದಾರೆ ಅಧ್ಯಕ್ಷ, ಅಮೌಂಟ್, ಟೋಟಲ್ ಅಮೌಂಟ್.
ಅದೇ.
ಅಮೌಂಟ್ ನಮ್ಮಲ್ಲಿ ಸಿಗೋದಿಲ್ಲ.
ಟೋಟಲ್ ಅಮೌಂಟ್ ಅಂತ ಹೇಳಿದ್ರೆ ಒಂದು ಮನೆಗೆ ಗೃಹಲಕ್ಷ್ಮಿ 2000ದ ಲೆಕ್ಕದಲ್ಲಿ ಬರೋದಾದ್ರೂ ಕೂಡ ನಾವು 39,000 ಈ ತರ ಅಂತ ನೀವೇನು ಉಲ್ಲೇಖ ಮಾಡ್ತಾ ಇದ್ದೀರಾ, ಅವರ ಕ್ಯಾಲ್ಕುಲೇಷನ್ ಖಂಡಿತ ನೀವು ಇಲಾಖೆ
ಅದರಲ್ಲಿ 28,101 ಜನ ಅಪ್ಲೈ ಮಾಡಿದ್ದಾರೆ. ಅದರಲ್ಲಿ 200 ಯೂನಿಟ್ಗಿಂತ ಕಡಿಮೆ ಖರ್ಚು ಮಾಡುವವರು 27,998 ಜನ. ಸೊ ಅವರಿಗೆ ಈ ನವೆಂಬರ್ ಅಲ್ಲಿ 2,52,97,369 ರೂಪಾಯಿ ಗ್ರಾಂಟ್ ಹೋಗಿದೆ.
ಓಕೆ.
ರಿಬೇಟ್ ಹೋಗಿದೆ.
ಟೋಟಲ್?
2,52,97,369.
ಸರ್ಕಾರದಿಂದ ನೇರವಾಗಿ ಇವರಿಗೆ ಫಲಾನುಭವಿ ಸಿಗ್ತಾ ಇದೆ.
ಫಲಾನುಭವಿ ಬಿಲ್ಲು ಫ್ರೀ ಆಗಿ ಬಂದಿದೆ.
ಫ್ರೀ ಆಗಿ ಬಂದಿದೆ. ಒಳ್ಳೆ ವಿಚಾರ. ಇನ್ನು ಈ ಸಮಸ್ಯೆ ಇರುವಂತದ್ದು ಪಟ್ಟಿ ಇದೆ ತಮ್ಮ ಹತ್ರ?
ಅದು ಲಿಸ್ಟ್ ರೆಡಿ ಮಾಡ್ತೇವೆ.
ಓಕೆ. ಇನ್ನೂ ಕೂಡ ಅದನ್ನು ಅಪ್ಲೈ ಮಾಡುವವರಿಗೆ, ಗೃಹಜ್ಯೋತಿಯಲ್ಲಿ ಅಪ್ಲೈ ಮಾಡುವವರಿಗೆ ಮಾಡ್ಬೋದು.
ಹೊಸ ಕನ್ಸ್ಯೂಮರ್ ಕೂಡ ಅಪ್ಲೈ ಮಾಡ್ಬೋದು.
ಮಾಡ್ಬೋದು.
ಮತ್ತೆ ಬಾಡಿಗೆ ಮನೆ ಶಿಫ್ಟ್ ಆದವರು ಕೂಡ ಹಳೆದನ್ನ ಡೀಲಿಂಕ್ ಮಾಡಿ ಹೊಸ ಇದಕ್ಕೆ ಲಿಂಕ್ ಮಾಡ್ಲಿಕ್ಕೆ ಅವಕಾಶ ಇದೆ.
ಓಕೆ.
ಅದೆಲ್ಲ ಸೇವಾ ಸಿಂಧು ಪೋರ್ಟಲ್ಗೆ ಮಾತ್ರ ಹೋಗ್ಬೇಕು.
Okay okay.
ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಆನ್ಲೈನ್ ಅಲ್ಲಿ ಹೋಗಿ.
ಅದಕ್ಕೆ ಹೋಗ್ಬೇಕಾ ಅಥವಾ ನಿಮ್ಮ ಕಚೇರಿ?
ಮೆಸ್ಕಾಂಗೆ ಅದರ ಲಾಗಿನ್ ಮೊದಲು ಫಸ್ಟ್ ರಿಜಿಸ್ಟ್ರೇಷನ್ ಮಾಡೋ ಕೊಟ್ಟಿದ್ದು ಬಿಟ್ರೆ ಅದರ ನಂತರ ಅದನ್ನೆಲ್ಲ ತೆಗೆದಿದ್ದಾರೆ.
ಈಗ ಸೇವಾ ಸಿಂಧು ಪೋರ್ಟಲ್ ಅಲ್ಲೇ ಮಾಡ್ಬೇಕು ಅವರು ಗ್ರಾಹಕರು.
Okay okay okay.
ಅದು ಮೊಬೈಲ್ ಅಲ್ಲಿ ಕೂಡ ಮಾಡ್ಲಿಕ್ಕೆ ಆಗ್ತದೆ. ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಮಾಡಿಕೊಂಡು ಆನ್ಲೈನ್ ಅಲ್ಲಿ ಮಾಡ್ಲಿಕ್ಕೆ ಆಗ್ತದೆ.
Okay, S.
ಬಾಡಿಗೆ ಮನೆ ಕೂಡ ಚೇಂಜ್ ಆದ್ರೂ ಕೂಡ ಮೊದಲು ಡೀಲಿಂಗ್ ಮಾಡ್ಲಿಕ್ಕೆ ಮೆಸ್ಕಾಮಿಗೆ ಒಂದು ಅರ್ಜಿ ಕೊಟ್ಟು ನಾವು ಟಿಕೆಟ್ ರೈಸ್ ಮಾಡ್ಬೇಕಾಗಿ.
ಓಕೆ. ಈಗ ನಾವು ಈ ಯಾರಿಗೆ ಬರ್ತಾ ಇಲ್ಲ ಅವರನ್ನು ಒಂದು ಸಭೆ ಕರೆದು ನಾವು ಈ ಮಾಹಿತಿಯನ್ನು ಕೊಟ್ರೆ ಒಳ್ಳೇದಲ್ವಾ?
ಈಗ ಅವರೇ ಸ್ವಂತ ಮಾಡ್ಬೋದು. ಮಾಡ್ಬೋದು.
Okay, thank you.
Seva Sindhu portal ಮೂಲಕ ಒಂದು ವರ್ಷದಲ್ಲಿ ಸರಾಸರಿ 200 ಯೂನಿಟ್ ಒಳಗಿನ ವಿದ್ಯುತ್ ಬಳಸುವ ಬಳಕೆದಾರರು ಗೃಹ ಜ್ಯೋತಿ ಯೋಜನೆಯಡಿ ಅರ್ಜಿ ಸಲ್ಲಿಸಬಹುದು. 200ಕ್ಕಿಂತ ಹೆಚ್ಚು ಯೂನಿಟ್ ಬಳಸುವ ಗ್ರಾಹಕರಿಗೆ ಯೋಜನೆ ಅನ್ವಯ ಆಗುವುದಿಲ್ಲ ಎಂದು ಮೆಸ್ಕಾಂ ಅಧಿಕಾರಿ ತಿಳಿಸಿದರು.
ಎಲ್ಲ ನೀವು ಕಲೆಕ್ಟ್ ಮಾಡೋದಕ್ಕಿಂತಲೂ ಇಲಾಖೆ ಅಧಿಕಾರಿಯಿಂದ ಕಲೆಕ್ಟ್ ಆದ ಏನು ಪಟ್ಟಿ ಅದು ಒಳ್ಳೇದು.
ಹಾಂ ಹಾಂ.
ಸೊ ನಮಗೆ ಅವರಿಗೆ ಇನ್ನೂ ರೀಚ್ ಆಗಲಿಲ್ಲ ಅಥವಾ ಸಿಗ್ಲಿಲ್ಲ ಅಂತ ನಿಮ್ಮ ಹತ್ರ ಯಾರಾದರೂ ಹೈಯರ್ ಅಧಿಕಾರಿ ಯಾರಿದ್ದಾರೆ ಅವರನ್ನು ಕೂಡ ನಾವು ಇಲ್ಲಿ ಕರೆಸ್ಬೇಕು ಮುಂದೆ ಸಭೆಯಲ್ಲಿ.
ಹೇಳಿದ್ದೇನೆ.
ನಮಗೆ ಯಾವ ಯಾವ ಇಲಾಖೆಯಿಂದ ತೊಂದರೆ ಆಗ್ತದೆ ಅಂತ ಉನ್ನತ ಮಟ್ಟ ಅಧಿಕಾರಿಗಳನ್ನು ತಾವು ಕರೆಸಬೇಕು. ಮತ್ತೆ ವಿಶೇಷವಾಗಿ ಈಗ ಅವರ ತಹಸೀಲ್ದಾರ ಪರವಾಗಿ ಫುಡ್ ಮೇಡಮ್ ಬಂದಿದ್ದಾರೆ, ಬಟ್ ತಹಸೀಲ್ದಾರ್ ಕೂಡ ಬರಬೇಕು ನಮಗೆ ಆ ಸಭೆಗೆ. ಮುಂದಿನ ಸಭೆಗೆ ಅವರು ಬಂದರೆ ಒಳ್ಳೇದು. ತಾವು ಅವರಿಗೆ ನೋಟಿಸನ್ನು ಮಾಡಬೇಕು, ಕರಿಬೇಕು ನಾವು.
ಮಾಡಿದ್ದೇನೆ ಸರ್, ಅವರು ನಾಳೆ ಒಂದು ಮೀಟಿಂಗ್ ಇದೆ ಅಂತ ಬರ್ತಿದ್ದಾರೆ.
ಓಕೆ, ಅಲ್ಲ, ಓಕೆ, ಅವರು ಸರಿ ಸರಿ ಸರಿ.
ಅವರು ಊರಿಗೆ ಹೋಗಿದ್ದಾರೆ.
ಮತ್ತೆ ಹೆಚ್ಚಿನ ಮೀಟಿಂಗ್ ಅಧಿಕಾರಿಗಳು ಬರಬೇಕು. ಒಂದು ವೇಳೆ ಬಾರದಿದ್ರೆ ಅಂತ ಅಧಿಕಾರಿಗಳ ಪಟ್ಟಿ ಮಾಡಿ ನಾವು DC ಮೇಡಮ್ಗೆ ಕಂಪ್ಲೇಂಟ್ ಮಾಡುವಂಥದ್ದು ಕೂಡ ಮಾಡಬೇಕು. ಯಾಕಂದ್ರೆ ಇದು ಇಷ್ಟು 14-15 ಜನ ಸದಸ್ಯರು ಇದ್ದುಕೊಂಡು ಇಷ್ಟು ಒಳ್ಳೆಯ ಯೋಜನೆಯನ್ನು ಸಮರ್ಪಕವಾಗಿ ಜನರಿಗೆ ಮುಟ್ಟಿಸುವಲ್ಲಿ ನಾವು ವಿಫಲ ಆದರೆ ಇದು ನಾವು ಒಳ್ಳೆಯ ಕೆಲಸ ಮಾಡಿ ಸರ್ಕಾರಕ್ಕೆ ಒಳ್ಳೆ ಹೆಸರು ತರುವಂಥದ್ದು. ಮತ್ತೆ ನಾವು ಈ ಯೋಜನೆಯನ್ನು ನಾವು ಅನುಷ್ಠಾನ ಸಮಿತಿಯ ಅಧ್ಯಕ್ಷರು, ಸದಸ್ಯರು, ನಮಗೂ ಒಂದು ನಮ್ಮ ತಾಲೂಕಲ್ಲಿ ಈ ರೀತಿಯಲ್ಲಿ ಅನುಷ್ಠಾನ ಮಾಡಿದೆ, ಒಳ್ಳೆ ಕೆಲಸ ಮಾಡಿದೆ ಹೆಗ್ಗಳಿಕೆ ನಮ್ದು ಕೂಡ ತಗೊಳ್ಬೇಕಾಗಿದೆ.